BJP ಇನ್ನೊಂದು ಆರೋಪ ಮಾಡ್ತಿದ್ದಾರೆ, ಬ್ರ್ಯಾಂಡ್ ಬೆಂಗಳೂರು ಆಗಿದ್ದು ಈಗ ಬಾಂಬ್ ಬೆಂಗಳೂರು ಆಗಿದೆ ಅಂತ ಆರೋಪ ಮಾಡ್ತಿದ್ದಾರೆ BJP ನಾಯಕರು.
ಯಾರು? ಅವ್ರ ಕಾಲದಲ್ಲಿ 4 ಸಾರಿ ಬಾಂಬು ಬ್ಲಾಸ್ಟ್ ಆಗಿತ್ತಲ್ಲ, ಆಗೇನಾಗಿತ್ತು ಬೆಂಗಳೂರು ಹೇಳಪ್ಪ ನೀನು?
2008ರಿಂದ.
2008ರಿಂದ 4 ಸಾರಿ Bomb Blast ಆಯ್ತಲ್ಲ, ಆಗೇನಂತ ಕರೀರು? NI ಯಾರ್ದು? IB ಯಾರ್ದು? ರಾ ಯಾರ್ದು? ಅವ್ರ ಫೇಲ್ಯೂರ್ ಅಲ್ವಾ? ಹೇಳಪ್ಪ, ನೀನೇ ಹೇಳು ತಮ್ಮ. ಅವ್ರು ಕೇಳ್ಕೊ ಬಂದದ್ದು ಹೇಳ್ಬಿಟ್ಟೆ ನೀನು ಈಗ ನನಗೆ.
ಅಲ್ಲ ಸರ್, ಇನ್ನೊಂದು ಸರ್,
ಅಲ್ಲಿ ಅವ್ರು ಪ್ರಶ್ನೆ ಮಾಡ್ಬೇಕು ಇವೆಲ್ಲ.
ಸರ್, ಮಂಗನ್ ಕಾಯಿಲೆಗೆ ಸಂಬಂಧಪಟ್ಟಂಗೆ ಸರ್, ಮಂಗನ್ ಕಾಯಿಲೆಗೆ ಸಂಬಂಧಪಟ್ಟಂಗೆ ನಮ್ಮ ಜಿಲ್ಲೆಯಲ್ಲಿ 3 ಜನ
ನಾನು ಹಾಗಂತೇಳಿ Bomb Blast ಅನ್ನ ಸಮರ್ಥನೆ ಮಾಡ್ಕೊತಾ ಇಲ್ಲ, ಕಂಡಮ್ ಮಾಡ್ತಾ ಇದ್ದೀನಿ. ಬಟ್ BJP ಅವರು ರಾಜಕೀಯ ಮಾಡಬಾರ್ದು ಅಂತ ಅಷ್ಟೇ.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ರಾಜಕೀಯ ಮಾಡಬಾರ್ದು ಇದರಲ್ಲಿ. ಹಾಗಾದ್ರೆ ಮಂಗಳೂರಿನಲ್ಲಿ ಕುಕ್ಕರ್ ಬ್ಲಾಸ್ಟ್ ಆಯ್ತಲ್ಲ, ಅದು ಯಾರು ಇದ್ದರು ಆಗ ಅಧಿಕಾರದಲ್ಲಿ? ಯಾರಪ್ಪ?
BJP ಅವರು
ಮತ್ತೆ ಅದಕ್ಕೇನ್ ಹೇಳ್ತಾರೆ?
BJP ಕಚೇರಿ ಮುಂದೆ ಮಲ್ಲೇಶ್ವರಂದಲ್ಲಿ ಆಯ್ತು.
BJP ಕಚೇರಿ ಮುಂದೆನೆ ಮಲ್ಲೇಶ್ವರಂನಲ್ಲಿ ಆಯ್ತಲ್ಲ, ಆಗ ಯಾರಿದ್ದವರು ಅಧಿಕಾರದಲ್ಲಿ?
ಸರ್, ಈಗ ಒಟ್ಟಾರೆಯಾಗಿ
ಅದ ನಾನು ಬಿಟ್ಬಿಟ್ಟೆ ಇದ್ದೇನೆ ಇದು. ಸುಮ್ಮನೆ ಕೇಳ್ಕೊಬಂದು ನನ್ಗೆ ಹೇಳ್ತೀಯ, ಅವ್ರು ಹಿಂಗ್ ಹೇಳಿದ್ರು, ಅವ್ರ ಹಂಗ್ ಹೇಳಿದ್ರು, ಇವ್ರು ಹಿಂಗ್ ಹೇಳಿದ್ರು.
ಅಲ್ಲ ಸರ್, ಈಗ ಸರ್ ಇನ್ನೊಂದು ಸರ್, ಏನಂದ್ರೆ BJP ಇನ್ನೊಂದು ಆರೋಪ ಮಾಡ್ತಿದ್ದಾರೆ, ಬ್ರ್ಯಾಂಡ್ ಬೆಂಗಳೂರು ಆಗಿದ್ದು ಈಗ ಬಾಂಬ್ ಬೆಂಗಳೂರು ಆಗಿದೆ ಅಂತ ಆರೋಪ ಮಾಡ್ತಿದ್ದಾರೆ BJP ನಾಯಕರು.
ಆಯ್ತಪ್ಪ. ಯಾರು? ಅವ್ರ ಕಾಲದಲ್ಲಿ 4 ಸಾರಿ ಬಾಂಬು ಬ್ಲಾಸ್ಟ್ ಆಗಿತ್ತಲ್ಲ, ಆಗೇನಾಗಿತ್ತು ಬೆಂಗಳೂರು ಹೇಳಪ್ಪ ನೀನು?
2008ರಿಂದ.
2008ರಿಂದ 4 ಸಾರಿ Bomb Blast ಆಯ್ತಲ್ಲ, ಆಗೇನಂತ ಕರೀರು? NI ಯಾರ್ದು? IB ಯಾರ್ದು? ರಾ ಯಾರ್ದು? ಅವ್ರ ಫೇಲ್ಯೂರ್ ಅಲ್ವಾ? ಹೇಳಪ್ಪ, ನೀನೇ ಹೇಳು ತಮ್ಮ. ಅವ್ರು ಕೇಳ್ಕೊ ಬಂದದ್ದು ಹೇಳ್ಬಿಟ್ಟೆ ನೀನು ಈಗ ನನಗೆ.
ಅಲ್ಲ ಸರ್, ಇನ್ನೊಂದು
ಅಲ್ಲಿ ಅವ್ರು ಪ್ರಶ್ನೆ ಮಾಡ್ಬೇಕು ಇವೆಲ್ಲ.
ಸರ್, ಮಂಗನ್ ಕಾಯಿಲೆಗೆ ಸಂಬಂಧಪಟ್ಟಂಗೆ ಸರ್, ಮಂಗನ್ ಕಾಯಿಲೆಗೆ ಸಂಬಂಧಪಟ್ಟಂಗೆ ನಮ್ಮ ಜಿಲ್ಲೆಯಲ್ಲಿ 3 ಜನ.
ಸರ್,
ನಾನು ಹಾಗಂತೇಳಿ Bomb Blast ಅನ್ನ ಸಮರ್ಥನೆ ಮಾಡ್ಕೊತಾ ಇಲ್ಲ, ಕಂಡಮ್ ಮಾಡ್ತಾ ಇದ್ದೀನಿ. ಬಟ್ BJP ಅವರು ರಾಜಕೀಯ ಮಾಡಬಾರ್ದು ಅಂತ ಅಷ್ಟೇ.
ಸರ್,
ರಾಜಕೀಯ ಮಾಡಬಾರ್ದು ಇದರಲ್ಲಿ. ಹಾಗಾದ್ರೆ ಮಂಗಳೂರಿನಲ್ಲಿ ಕುಕ್ಕರ್ ಬ್ಲಾಸ್ಟ್ ಆಯ್ತಲ್ಲ, ಅದು ಯಾರು ಇದ್ದರು ಆಗ ಅಧಿಕಾರದಲ್ಲಿ? ಯಾರಪ್ಪ?
BJP.
BJP ಅವರು
ಮತ್ತೆ ಅದಕ್ಕೇನ್ ಹೇಳ್ತಾರೆ?
BJP ಕಚೇರಿ ಮುಂದೆ ಮಲ್ಲೇಶ್ವರಂದಲ್ಲಿ ಆಯ್ತು.
BJP ಕಚೇರಿ ಮುಂದೆನೆ ಮಲ್ಲೇಶ್ವರಂನಲ್ಲಿ ಆಯ್ತಲ್ಲ, ಆಗ ಯಾರಿದ್ದವರು ಅಧಿಕಾರದಲ್ಲಿ?
ಸರ್, ಈಗ ಒಟ್ಟಾರೆಯಾಗಿ
ಅದ ನಾನು ಬಿಟ್ಬಿಟ್ಟೆ ಇದ್ದೇನೆ ಇದು. ಸುಮ್ಮನೆ ಕೇಳ್ಕೊಬಂದು ನನ್ಗೆ ಹೇಳ್ತೀಯ, ಅವ್ರು ಹಿಂಗ್ ಹೇಳಿದ್ರು, ಅವ್ರ ಹಂಗ್ ಹೇಳಿದ್ರು, ಇವ್ರು ಹಿಂಗ್ ಹೇಳಿದ್ರು.
ಅಲ್ಲ ಸರ್, ಈಗ ಸರ್ ಇನ್ನೊಂದು ಸರ್, ಏನಂದ್ರೆ.
ಆಯ್ತಪ್ಪ.